ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಸೇವಂತಿಗೆ ಹೂವಿನಿಂದ ಮಾಡಿದ ಮಾಲೆಯನ್ನು ತೋರಿಸ್ತಾ ಇದ್ದೇನೆ. ಅದು ನಮ್ಮ ದೇವರಿಗೆ ಹಾಕಿದ್ದು ಸೇವಂತಿಗೆ ಹೂವು, ಅದರದ್ದು ಮಾಲೆ ಮಾಡಿದ್ದೇನೆ ಈ ರೀತಿ ಜಾಯಿಂಟ್ ಜಾಯಿಂಟ್ ಮಾಡಿ. ಅದು ತುಂಬ ಚೆಂದ ಕಾಣ್ತದೆ ಜಡೆ ಮುಡ್ಕೊಂಡು ಹೋಗಲಿಕ್ಕೆ. ಸೇವಂತಿಗೆ ಮಾಲೆಯನ್ನು ಡೈರೆಕ್ಟ್ ಮುಡಿದ್ರೆ ತುಂಬ ಒಂಥರ ತುಂಬ ಥರ ಕಾಣ್ತದೆ. ಈ ಥರ ಮಾಲೆ ಮಾಡಿ ಮುಡಿದ್ರೆ ಚೆಂದ ಕಾಣ್ತದೆ. ಅದು ಹೇಗೆ ಮಾಡೋದು ನೋಡ್ಕೊಂಬರುವ. ಈಗ ನೋಡಿ, ಇಷ್ಟು ಸೇವಂತಿಗೆ ಉಂಟು, ಒಳ್ಳೆಯದುಂಟು ಸಣ್ಣ ಸಣ್ಣದಾಗಿ. ಇದನ್ನೆಲ್ಲ ಈಗ ತೆಗೆದು ನೂಲಿನಿಂದ ಕಟ್ತಿದ್ದೇನೆ. ತುಂಬ ಸುಲಭ ಸಹ ಉಂಟು ಕಟ್ಟಲಿಕ್ಕೆ. ಮತ್ತು ಬಾಳೆಗಿಡದ ನೂಲಿಂದ ಸಹ ಕಟ್ಟಲಿಕ್ಕೆ ಆಗ್ತದೆ ದಾರದಿಂದ. ನನಗೆ ಈ ಥರ ನೂಲಿತ್ತು, ಅದರಲ್ಲಿ ಕಟ್ತೇನೆ. ಈಗ ಇದರದ್ದೆಲ್ಲ ಹೂವನ್ನು ತೆಗೆದು ಹಾಕ್ಕೊಳ್ಳುವ. ನೋಡಿ, ಇಷ್ಟು ಹೂವಾಗಿದೆ. ಈಗ ಇದನ್ನು ಹೇಗೆ ಕಟ್ಟೋದು ನೋಡ್ಕೊಂಡು ಬರುವ. ನೂಲು ಇಟ್ಕೊಂಡಿದ್ದೇನೆ. ಇದನ್ನು ಸರಿ ಸಮ ಮೂರು ಮಾಡಬೇಕು, ಒಂದು ಫೋಲ್ಡ್ ಮಾಡಿ. ನೋಡಿ, ಈ ಥರ ಒಂದು ಕುಚ್ಚಿಯನ್ನು ಹಿಡಿದು ಹೀಗೆ ಸ್ವಲ್ಪ ಉದ್ದ ಇಡಬೇಕು, ನಮಗೆ ಎಷ್ಟು ಉದ್ದ ಮಾಲೆ ಬೇಕಂತ. ನೆಕ್ಸ್ಟ್ ಅದನ್ನು ಫೋಲ್ಡ್ ಮಾಡಿ ಅದರ ಲೆವೆಲಿಗೆ ತಂದು ಕಟ್ ಮಾಡುವ. ಮತ್ತು ಒಂದು ವೇಳೆ ಗಿಡ್ಡಾದರೂ ಜಾಯಿಂಟ್ ಹಾಕ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲಿ ಕಟ್ ಮಾಡಿಕೊಳ್ಳುವ. ನೆಕ್ಸ್ಟ್ ಆಯಿತು. ಈಗ ಇದನ್ನು ಒಂದು ಕಟ್ಟಲಿಕ್ಕೆ ಯಾವುದಕ್ಕಾದ್ರೊಂದು ಚೈರಿನ ಕಾಲಿಗೆ ಮಿನಿ ಸುತ್ತ ಹಾಕ್ಕೊಳ್ಳುವ. ನಾನು ಚೈರಿನ ಕಾಲಿಟ್ಕೊಂಡಿದ್ದೇನೆ, ಇಲ್ಲದಿದ್ದರೆ ಯಾರ್ದು ಹಿಡಿದ್ರೂ ಸಹ ಆಗ್ತದೆ ಕೈಯಿಂದ. ಈಗ ಹೀಗೆ ಎರಡು ಇಲ್ಲಿ ಬಂತು ದಾರ ಜಾಯಿಂಟ್ ಗಂಟು ಹಾಕಲಿಕ್ಕೆ. ನೆಕ್ಸ್ಟ್ ಒಂದು ಎಕ್ಸ್ಟ್ರಾ ಉಂಟು, ಅದನ್ನೀಗ ಅಡಿಯಿಂದ ತಂದು ಮಿಡ್ಲಲ್ಲಿ ಬೆರಳಿಟ್ಟು ಹೀಗೆ ಮೇಲಿಂದ ತಂದು ಆ ಬೆರಳಿಟ್ಟ ಮಧ್ಯದಿಂದ ಒಂದು ಗಂಟು ಹಾಕೊಳ್ಳುವ. ಹೀಗೆ ಅದು ಟೈಟ್ ನಿಲ್ತದೆ. ನೆಕ್ಸ್ಟ್ ಅದರ ಉಳಿದ ದಾರ ಹೀಗೆ ಉದ್ದ ಉಂಟು. ನಂದು ಸ್ವಲ್ಪ ಗಿಡ್ಡ ಆಯಿತು, ಅದಕ್ಕೋಸ್ಕರ ನಾನು ಗಂಟು ಹಾಕ್ಕೊಂಡೆ. ದಾರಕ್ಕೆ ಗಂಟು ಹಾಕ್ಕೊಳ್ಬೋದು ಇನ್ನೊಂದು. ನೀವು ಆ ದಾರಕ್ಕೆ ನೋಡಿ ಅಷ್ಟೇ ಉದ್ದ ಉಂಟು ನೋಡಿ, ಸುಮಾರು ಉದ್ದ ಆಗ್ತದೆ ಇದರಲ್ಲಿ ಮಾಲೆ ಸಹ. ಮತ್ತು ಟೈಟಾಗಿ ಒಳ್ಳೆ ಬರ್ತದೆ. ಈ ಸೇವಂತಿಗೆಯನ್ನು ಮಿಡ್ಲಲ್ಲಿ ಹಾಕ್ಕೊಳ್ಳೋದು ಹೀಗೆ ಮಿಡ್ಲಲ್ಲಿ ಸ್ವಲ್ಪ ಸರಿ ಮಿಡ್ಲಲ್ಲಿ ಇಡುವ. ಇಟ್ಟು ಈ ದಾರವನ್ನು ಅಡಿಯಿಂದ ತಗೊಂಡು ಬಂದು ಅಡಿಯಿಂದ ತಗೊಂಡು ಬಂದು ಎರಡು ಹಗ್ಗದ ಮೇಲೆಯಿಂದ ತಂದು ನಾವೀಗ ಅಡಿಯಿಂದ ತಗೊಂಡು ಹೋಗಿದೆಯಲ್ಲ ಆ ಹಗ್ಗದ ಒಳಗಿನಿಂದ ತರಬೇಕು. ಹೀಗೆ ನೋಡಿ, ಅಲ್ಲೇ ಗಂಟು ಬೀಳ್ತದೆ ಅದು. ಟೈಟ್ ಒಂಚೂರು ಟೈಟಾಗಿ ಎಳೆದ್ರೆ ಆಯಿತು, ಅದು ಅಲ್ಲೇ ಗಂಟಾಗ್ತದೆ. ನೆಕ್ಸ್ಟ್ ಇನ್ನೊಂದು ಇಟ್ಟು ಹಾಗೆ ಫುಲ್ಲು ಹಾಗೆ ನೇಯ್ತಾ ಹೋಗೋದು. ಇನ್ನೊಂದು ಇಟ್ಟು ಪುನಃ ಇದನ್ನು ಸಹ ಹಾಗೆ ಅಡಿಯಿಂದ ದಾರ ತಂದು ನೆಕ್ಸ್ಟ್ ಇದರ ಒಳಗಿಂದ ಹಾಕಿ ಹೀಗೆ ಎಳೆಯುವುದು.
ಹೀಗೆ ಎಲ್ಲ ಹೂಗಳನ್ನು ಹೀಗೆ ಈ ಥರವೇ ಮಾಲೆ ಮಾಡ್ಕೊಂಡು ಹೋಗುವ. ಎಷ್ಟು ಚೆಂದ ಆಗ್ತದೆ ನೋಡಿ ನೀವೇ. ನೋಡಿ ಎಷ್ಟು ಟೈಟಾಗಿ ನೀಟಾಗಿ ಬಂದಿದೆ ಸೇವಂತಿಗೆ ಹೂವಿನ ಮಾಲೆ. ಈ ಥರ ಚೆಂದ ಕಾಣ್ತದೆ, ಮುಡಿಲಿಕ್ಕೆ ಸಹ ಗ್ರಿಪ್ ಸಿಗ್ತದೆ. ನೋಡಿ ಈಗ ಮಾಲೆ ಆಯಿತು, ಸ್ವಲ್ಪ ಉದ್ದ. ಇದನ್ನೀಗ ಚೇರಿಂದ ಹಗ್ಗವನ್ನು ತೆಗೆದು ಹೀಗೆ ಗಂಟು ಹಾಕ್ಕೊಳ್ಳುವ. ಮಿಡ್ಲಿಂದ ಸಹ ಕಟ್ ಮಾಡಲಿಕ್ಕೆ ಆಗ್ತದೆ, ಮಾತ್ರ ಗಂಟು ಹಾಕ್ಕೊಳ್ಬೇಕು. ಒಂದು ಹೂ ಮಿನಿ ಎಸಳು ಹೋಗ್ತದೆ ಅಷ್ಟೇ, ಇದು ಉದ್ದ ಹೂವು ಮಾಲೆ ಆದರೆ. ಈಗ ಗಂಟು ಹಾಕ್ಕೊಂಡು ನೂಲನ್ನು ದಾರವನ್ನು ಕಟ್ ಮಾಡಿಕೊಳ್ಳುವ. ಇದನ್ನು ಮುಡಿಲಿಕ್ಕೆ, ಸೂಡಿ ಹಾಕಿ ಮುಡಿಲಿಕ್ಕೆ ಮಕ್ಕಳ ಜಡೆಗೆಲ್ಲ ಸೂಪರ್ ಕಾಣ್ತದೆ, ಸ್ಟ್ರೈಟಾಗಿ ಸಾಗರ ಎಲ್ಲ ಕಟ್ಟಿದರೆ. ಇದರ ಮಿಡ್ಲಿಗೆ ಹೀಗೆ ಆಯಿತು ನೋಡಿ, ತುಂಬ ಉದ್ದಾಗಿದೆ ಮಾಲೆ, ಅಷ್ಟು ಉದ್ದ ಹಗ್ಗದಿಂದ ಟೈಟ್ ಸಹ ಆಗಿದೆ. ಇದಕ್ಕೆ ನಾನು ಗಂಧ, ಕೆಂಪು ಕುಂಕುಮ ಹಾಕ್ಕೊಳ್ತಿದ್ದೇನೆ ಮೇಲೆ ಸುತ್ತ, ಅದು ಸಹ ಚೆಂದ ಕಾಣ್ತದೆ. ಮತ್ತು ಮತ್ತು ಕೆಲವು ಸಲ ಇದರ ಮಿಡ್ಲಿಗೆ ಗುಲಾಬಿದ್ದು ಎಸಳು ಸಹ ಇಡ್ಬೋದು, ಅದು ಕಟ್ಟುವಾಗನೇ ಫೋಲ್ಡ್ ಮಾಡಿ ಇಡ್ತಾ ಬರಬೇಕು. ಅದು ಸಹ ಒಂದು ವಿಡಿಯೋ ತೋರಿಸ್ತೇನೆ ನಿಮಗೆ. ಇದೀಗ ಆಯಿತು, ಇದಕ್ಕೆ ಕುಂಕುಮ ಇಟ್ಕೊಳ್ಳುವ ಲೈನಲ್ಲಿ ಹೀಗೆ ಇಡ್ತಾ ಬರೋದು. ಅದು ಮುಡಿಯುವಾಗ ತುಂಬ ಸೂಪರಾಗಿ ಕಾಣ್ತದೆ. ನೋಡಿ ಸೇವಂತಿಗೆ ಹೂವಿನ ಮಾಲೆ ರೆಡಿಯಾಗಿದೆ. ನೋಡಿ ಇದು ನನ್ನ ಮಗಳಿಗೆ ಮುಡಿಸಿದ್ದೇನೆ, ಎಷ್ಟು ಚೆಂದ ಕಾಣ್ತದೆ, ನೀಟಾಗಿ ಬಂದಿದೆ. ಇದು ನಾನು ಮುಡ್ಕೊಂಡದ್ದು, ಸೂಡಿಗೆ ಸಹ ಚೆಂದ ಕಾಣ್ತದೆ. ನೆಕ್ಸ್ಟ್ ಇದು ಇನ್ನೊಂದು ಟೈಪಲ್ಲಿ, ಅಂದರೆ ಗುಲಾಬಿ ಎಸಳಿಟ್ಟು, ಅದು ಹಾಗೆ ನೇಯುವುದೆಲ್ಲ ಸೇಮ್ ಹಾಗೆ ಕಟ್ಟೋದು. ಇದು ಗುಲಾಬಿ ಎಸಳನ್ನು ಮಿಡ್ಲಿಗೆ ಫೋಲ್ಡ್ ಮಾಡಿ ಇಟ್ಕೊಂಡು ಬರೋದು. ಸೇವಂತಿಗೆ ಸಹ ಸ್ವಲ್ಪ ಬಾಡಿದೆ, ಒಳ್ಳೊಳ್ಳೆಯದನ್ನು ನಾನು ಆ ಹೂವಿಗೆ ಮಾಲೆ ಹಾಕಲಿಕ್ಕೆ ಹಾಕ್ಕೊಂಡೆ. ನೋಡಿ ಇದು ಹೀಗೆ ಮಾಡ್ತಾ ಮಾಡ್ತಾ ನೇಯಲಿಕ್ಕೆ ಸುಲಭ ಆಗ್ತದೆ ಇದು.
ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.